ನಮಸ್ಕಾರ ವೀಕ್ಷಕರೇ, ರೇನ್ರೋ ಸ್ಟುಡಿಯೋಗೆ ಸ್ವಾಗತ. ನಾನು ಪ್ರೇಮ್ ಮೂರ್ತಿ. ನಾನು ಸಾಹಿತ್ಯದ ಸ್ಟೂಡೆಂಟ್ ಆದ್ದರಿಂದ ನನ್ನದೇ ಆದ ಒಂದು ಕವನನ ನಿಮ್ಮ ಹತ್ರ ವಾಚಿಸ್ತೀನಿ, ಕೇಳಿ. ಕವನದ ಶೀರ್ಷಿಕೆ ಬರೆದಾಗಿದೆ ಎಲ್ಲ ಬರಿದಾಗಿದೆ. ಸಪ್ತ ಸಾಗರದಾಚೆಯಿಂದ ಸುಪ್ತ ಮನಸ್ಸುಗಳವರೆಗೆ, ಖಗ ಮೃಗಗಳ ಸಂತತಿಗಳಿಂದ ಖಗೋಳಶಾಸ್ತ್ರದವರೆಗೆ ಬರೆದಾಗಿದೆ ಎಲ್ಲ ಬರಿದಾಗಿದೆ. ತಿಂಗಳಿನಿಂದ ಮಂಗಳನತ್ತ, ಮಂಗನಿಂದ ಮಾನವನವರೆಗೆ, ಕಂಗೊಳಿಸುವ ವಿಸ್ಮಯಗಳಿಂದ ಕೂಗುಮಾರಿಯವರೆಗೂ ಬರೆದಾಗಿದೆ ಎಲ್ಲ ಬರಿದಾಗಿದೆ. ತಂತ್ರಜ್ಞಾನದಿಂದ ಅಂತರ್ಜಾಲದವರೆಗೂ, ಅಲ್ಕಾಟೆಲ್ನಿಂದ ಐಫೋನ್ವರೆಗೂ, ಮುಂಜಾನೆಯಿಂದ ಮುಸ್ಸಂಜೆವರೆಗೂ, ಜನನದಿಂದ ಮರಣದವರೆಗೂ ಬರೆದಾಗಿದೆ ಎಲ್ಲ ಬರಿದಾಗಿದೆ. ಅಜ್ಞಾನದಿಂದ ವಿಜ್ಞಾನದವರೆಗೂ, ಡೆವಿಲ್ ದೇವರಿಂದ ಡೈನೋಸಾರ್ವರೆಗೂ, ಕಬ್ಬಿನಿಂದ ಬೆಳ್ಳುಳ್ಳಿ ಕಬಾಬ್ವರೆಗೂ, ಎಲ್ಲಿದೆಯಪ್ಪ ಇಂದ ಯಾವಾಗ ಬರ್ತೀಯಪ್ಪವರೆಗೂ ಬರೆದಾಗಿದೆ ಎಲ್ಲ ಬರೆದಾಗಿದೆ. ಧನ್ಯವಾದಗಳು.